ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಯೂಟ್ಯೂಬ್ ಫ್ಯಾಮಿಲಿ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವತ್ತು ಸಂತೆಗೆ ಬಂದಿದ್ದೀನಿ ನೋಡಿರಿ. ಗುರುವಾರ ಅಲ್ಲ ಇವತ್ತು, ಗುರುವಾರ ಮಮದಾಪುರದಾಗ ಸಂತೆ ಇರ್ತೈತ್ರಿ. ಅದಕ್ಕೋಸ್ಕರ ಸಂತೆ ಮಾಡಕ್ಕೆ ಬಂದಿದ್ದೆ ನೋಡಿರಿ. ಕಾಯಿಪಲ್ಲೆ ಎಲ್ಲ ಖಾಲಾಗಿತ್ತು ಮನೆ ಒಳಗಡೆನೆ, ಅದಕ್ಕೋಸ್ಕರ ಬಂದಿದ್ದೀವಿ ನೋಡಿರಿ. ಕಾಯಿಪಲ್ಲೆ ತಗೊಂಡು ಈ ಕಡೆ ಬಟ್ಟೆ ಅಂಗಡಿ ಕಡೆ ಬಂದು ನಿಂತಿದ್ದೀನಿ ರೀ. ನಮ್ಮ ಮನೆಯವರು ಎಲ್ಲದಾರತ್ತೆ ನೋಡ್ತಾಯಿದ್ದೆ, ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ ನೋಡಿರಿ. ಮಾಡ್ಕೊಂಡಿದ್ದೀನಿ ರೀ. ಅಲ್ಲಿ ಬಟ್ಟೆ ಮಾ ಮಳೆಗಾಲರಲ್ಲ ಈಗ ಬಟ್ಟೆ ಬಿಸ್ನೆಸ್ ಸ್ವಲ್ಪ ಅವರಿಗೆ ಇದು ಆಗಾಕತ್ತೈತೆ ನೋಡಿರಿ. ಆಲ್ಮೋಸ್ಟ್ ಜನ ಈಗ ಸಂತೆ ಗದ್ದಲ ಗದ್ದಲ ಇರ್ತೈತೆ ರೀ. ಮಳೆ ಬರ್ಲಾತೈತೆ ರೀ, ಮಳೆ ಸ್ವಲ್ಪ ನಿಂತೈತೆ ಅಂತೇಳಿ ನಾವು ಕೂಡ ಸಂತೆಗೆ ಹೋಗಿದ್ದೀವಿ ನೋಡಿರಿ. ನೋಡಿರಿ ಯಾವ ಥರ ಇರ್ತೈತೆ ರೀ ಹಳ್ಳಿ ಕಡೆ ಸಂತೆ, ನಮ್ಮ ಮಮದಾಪುರ ಸಂತೆ ನೋಡಿರಿ ಇದು. ಮೊನ್ನೆ ದೇವ್ರಿಗೆ ಏನಕ್ಕೆ ಹೋಗಿದ್ದೀವಲ್ಲ, ಅದು ಭಾಳ ಚಿಕ್ಕದಾಗಿ ನಡಿತೈತೆ ರೀ ಸಂತೆ, ಒಂದು ಒಂದು ಎರಡು ತಾಸು ಅಷ್ಟೇ ರೀ. ಇದು ಏನೈತಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ರೆ ರೀ ರಾತ್ರಿ ಏಳು ಗಂಟೆ ತನಕ ಇರ್ತೈತೆ ರೀ ಸಂತೆ ಇದು. ತುಂಬಾ ರಶ್ ಇರ್ತೈತೆ ರೀ. ಇವತ್ತು ಮಳೆ ಆಗ್ತಾ ಮಳೆ ಮಳೆ ಇಷ್ಟ ಇದು ಆಗಾಕತ್ತೈತೆ, ಕಡಿಮೆ ಐತ್ರಿ ಜನ. ನಾನು ಹೋಗಿದ್ದು ಮಧ್ಯಾಹ್ನ ಮೂರು ಗಂಟೆಗೆ ಹೋಗೀನಿ ರೀ ಸಂತೆ, ಮೂರು ಎರಡು ಗಂಟೆಗೆ ಹೋಗೀನಿ ನೋಡಿರಿ. ಎರಡು ಗಂಟೆ ಆಗಾಕೆ ಕೂತಿತ್ತು ಅವಾಗ ಹೋಗಿದ್ದೆ ರೀ. ಅಂದರೆ ನಾವು ಸಂತೆಗೆ ಹೋಗ್ಬೇಕಂತೇಳಿ ಅಂದ್ಕೊಂಡು ಏನು ಅಂದಿದ್ದಿಲ್ಲ ರೀ. ಸಂತೆ ಕಾಯಿಪಲ್ಲೆ ಖಾಲಿ ಆಗೈತಿ, ಮತ್ತು ಯಾಕಡಾದರೂ ಹೋದಾಗ ತರ್ಬೇಕು. ನಮ್ಮ ಚಿನ್ನಂದು ಬ್ಯಾಂಕಿಗೆ ಹೋಗುದಿತ್ತು, ಪಾಸ್ಬುಕ್ ಚೇಂಜ್ ಮಾಡೋದಿತ್ತು, ಏನೋ ಇತ್ತು, ಹೋಗಿದ್ದೀವಿ ರೀ. ಅವನ ಅಕೌಂಟ್ನ್ಯಾಗ ರೊಕ್ಕ ಇದು ಜಮಾ ಆಗಿದ್ದು ದವಾಖಾನೆ ಒಂದು ಸ್ವಲ್ಪ ಎರಡು ಸಾವಿರ ರೂಪಾಯಿ ಅವನ್ನ ತಗೋಬೇಕು. ಎರಡು ಮೂರು ಸಲ ಹೋಗಿದ್ರು ಜಮಾನ ಆಗಿದ್ದಿಲ್ಲ ರೀ, ಜಮಾನ ಆಗಿದ್ದಿಲ್ಲ. ಅದಕ್ಕೆ ಈ ಸಲನಾದರೂ ಜಮಾ ಆಗ್ಯಾವೇನಂತೆ ಹೋಗಿದ್ದೀವಿ ರೀ. ಜಮಾ ಆಗ್ಯಾವಂದ್ರಿ. ಮೂರು ಗಂಟೆಗೆ ಬರ್ತೀವಿ ತ ಕೊಡ್ತೀವಿ ತೆಗೆದನ ಮತ್ತು ಸಂತೆ ಮಾಡ್ಕೊಳಕ್ಕೆ ಬಂದೀವಿ ನೋಡಿರಿ. ಅವರು ಪರಿಚಯದವ್ರೆ ಮಾತಾಡ್ಸಾಕತ್ತಿದ್ರಿ ಅವರು. ಹಂಗೆ ಬಜ್ಜಿ ತೊಗೊಂಡು ಹೋದ್ರೆ ಅಣ್ಣಾರಿನ ಅಲ್ಲೇ ಕೂತಾರಿ ಬಜ್ಜಿ ಅಂಗಡ್ಯಾಗ ತನ್ನಾಕತ್ರೆ. ನಮ್ಮ ಚಿನ್ನು ಅವರು ನಮ್ಮ ಅವರ ಪಪ್ಪಾರು ಕೂಡಿಸಿ ಒಬ್ರು ಅವರ ಫ್ರೆಂಡ್ಸ್ ಬಂದಿದ್ರೆ ಅಲ್ಲಿ ಬಜ್ಜಿ ಅಂಗಡಿಗೆ ಹೋಗ್ಯಾರೆ. ನಾ ಕಾಯಿಪಲ್ಯ ತೊಗೊಂಡು ಬರ್ದ್ರಾಗನ ಇಲ್ಲಿ ಕೂತಿದ್ರೆ ಅವ್ರು ಕಟ್ಟೆ ಮ್ಯಾಗ ಕೂತಾರತ್ತೆ. ನಾನು ಬಂದಿದ್ದೆ ಎಲ್ಲಿ ಹೋಗ್ಯಾರ ಅನ್ನೋದ್ರಾಗ ನಾ ಪರಿಚಯದವ್ರು ಅಲ್ಲಿ ಸಮೀಪ ಹಳ್ಳಿಯವ್ರು ಇಲ್ಲಿ ಕೆಲ್ಸಕ್ಕೆ ಬರ್ತಾರೆ, ಅವ್ರ ಪರಿಚಯ ಆಗಿದೆ. ಅವರು ಅಂದರು ಅಲ್ಲಿ ಹೋಗ್ಯಾರೆ ಅಣ್ಣಾರು ಅಣ್ಣಾರು ಹುಡ್ಕ್ಯಾಡಕತ್ತೀರಿ ಏನಂತಂದ್ರೆ, ಇಲ್ಲ ರೀ ನಾನು ಹೋಗ್ಬೇಕಂತ ಹೊಂಟಿದ್ದೆ, ನೀವು ಹೇಳ್ರತ್ ನಿತ್ಯ ಅಂದೆ. ನೋಡಿರಿ ಬಜ್ಜಿ ಅಂಗಡ್ಯಾಗ ಹೋದ್ರಿ ನಮಗೂ ಕೂಡ ಇಲ್ಲಿ ಅವ್ರು ಮೂರು ಜನ ಕೂತು ಬಜ್ಜಿ ಚೋಡ ತಿನ್ನಾಕ್ತಾರೆ. ನಾನು ಒಲ್ಲ ಒಲ್ಲ ಅಂದ್ರು ಮೀರಿ ಅವ್ರ ಅಣ್ಣಾರು ಒದರಾಕತ್ರಿ, ಬರ್ರಿ ಬರ್ರಿ ಹಾಕೋರ. ಮಳೆ ಬರಾಕತ್ರಿ, ಮಳೆ ಬರಾತನ ಬಂದೆ, ಇಲ್ಲಾಂದ್ರೆ ನಾ ಬರ್ತಿದ್ದಿಲ್ಲ ರೀ. ಜನ ಜಾಸ್ತಿ ಇದ್ದಲ್ಲಿ ಹಿಂಗೆ ಹೋಟೆಲ್ಗೆ ಅದು ನನಗೆ ಇಷ್ಟನ ಆಗಂಗಿಲ್ಲ ರೀ. ಹೋಟ್ಲಲ್ಲಿ ಬಜ್ಜಿ ಅಂತೂ ನನಗೆ ಭಾಳ ಇಷ್ಟನ ಆಗಂಗಿಲ್ಲ ರೀ.
ಅದಕ್ಕೆ ನಮ್ಮ ಚಿನ್ನುಗೆ ಅಷ್ಟು ದವಾಖಾನೆ ತೋರ್ಸ್ಕೊಂಬಂದೀವಿ ಇವತ್ತು. ಮತ್ತೆ ತೋರ್ಸಿ ಜ್ವರ ಬಂದಂಗೆ ಆಗಿದ್ದು ತೋರಿಸ್ಕೊಂಡು ಅವ್ನ ದವಾಖಾನೆ ಆಯಿತು, ಮೇಡ ಮತ್ತು ಬ್ಯಾಂಕಿನ ದಗದಾಯ್ತು ಅಂತ ಹೋಗಿದ್ದೀರಿ. ಹಂಗೆ ಸಂತಿನೂ ಮಾಡ್ಕೊಂಡು ನಾವು ಒಂದು ಕೆಲ್ಸಕ್ಕೆ ಹೋಗಿ ಎಲ್ಲ ಥರ ಹಿಂಗೆ ಮಾಡ್ಕೊಂಬರ್ತೀವಿ, ಟೈಮ್ ಸಿಗಂಗಿಲ್ಲ ರೀ. ನಾವು ಒಂದೊಂದು ಕೆಲ್ಸಕ್ಕೆ ನಾವು ಒಂದೊಂದು ದಿನ ಬಿಟ್ಟು ಬಿಟ್ಟು ಹೋಗ್ಬೇಕಾದ್ರೆ ಅಂಥೇಳಿ ಅದಕ್ಕೆ ಒಂದು ದಿನ ಹೋದ್ರೆ ಆತು, ಹಿಂಗೆ ಸಂತೆ ದಿನ ಹೋದಿವಿ ಅಂದ್ರೆ ಸಂತಿನೂ ಆಗ್ತೈತೆ ರೀ, ಬ್ಯಾಂಕಿನ ಕೆಲ್ಸನೂ ಆಗ್ತೈತಿ ಅಂಥೇಳಿ ಹೋಗಿದ್ದೀವಿ ನೋಡಿರಿ. ಬಜ್ಜಿ ಮಾಡತ್ತ ಸ್ವಲ್ಪ ಬಜ್ಜಿ ಒಂದು ಎರಡು ಮೂರು ಬಜ್ಜಿ ತಿಂದೆ ರೀ. ತಿಂದು ಮಳೆ ನಿಂತು ಬರ್ರಿ ಹೋಗುಣ ಬರ್ರಿ ಅಂತ ನಾನು ಹೊರಗಡೆ ಬರಾತೀವಿ ನೋಡಿರಿ. ಬಜ್ಜಿ ಯಾವ ಥರ ಮಾಡಾಕತ್ತಾರೆ ಇಲ್ಲಿ ಅಂಗಡಿಯವ್ರು, ಇಷ್ಟು ದೊಡ್ಡ ಕಡಾಂಗಿ ಇಟ್ಕೊಂಡು ಬಜ್ಜಿ ಮಾಡ್ತಾರೆ. ಅಲ್ಲಿ ಹೋಟೆಲ್ದಾಗ ನಲ್ವತ್ತು ರೂಪಾಯಿ ಪಾವು ಕೆ ಜಿ ಐತ್ರಿ ಬಜ್ಜಿ. ನಲ್ವತ್ತು ರೂಪಾಯಿ ಪಾವು ಕೆ ಜಿ ಏನಾತ್ರ ನಾವು ಮನೆಗೆ ಹೋಗಿ ಬ ಮನ್ಯಾಗ ಹೋಗಿ ಮಾಡ್ಕೊಡ್ತೀನಿ ಬರ್ರಿ, ಏನು ತಿನ್ನತ್ತೀರಿ ಇಲ್ಲಿ ಎಲ್ಲ ಎಣ್ಣೆ ಕರ್ದಿದ್ದ ಕರ್ದಿದ್ದು ಹೊಳೆ ಮೇಲೆ ಹೊಳೆ ಮೇಲೆ ಅದನ್ನೇ ಕುದಿಸಿ ಮಾಡ್ತಿರ್ತಾರೆ ಅನ್ನತ್ತಿದ್ದೆ. ಇರ್ಲಿ ಬಿಡ್ರಿ, ಏನಾಗ್ತೈತೆ ರೀ, ಒಂದು ಸಲ ತಿ ಯಾವಾಗಾರ ಒಂದು ಸಲ ತಿಂದ್ರೆ ಏನು ಆಗಂಗಿಲ್ಲ ರೀ ಅಂತ ಅವ್ರ ಅಣ್ಣ ಅನ್ನತ್ರೆ. ಹಾಗೆ ಮುಗಿಸ್ಕೊಂಡು ಬರಾತೀವಿ ರೀ. ಮುಂದೆ ಅವ್ರು ಗಾಡಿ ತೊಗೊಂಬರ್ತೀನಿ ಅನ್ನತ್ತ ಅನ್ನಕತ್ರೆ. ಹೋಟ್ಲ ಹೋಟ್ಲ್ ಮುಂದನ ಗಾಡಿ ಹೊರ ತರ್ಬಿದ್ರೆ ನಮ್ಮ ಚುನ್ನು ಹೊಂಟ ನೋಡ್ರಿ ಮುಂದಲ್ಲಿ. ಸಂತೆ ನೋಡ್ರಿ ಯಾವ ಥರ ಇರ್ತೈತ್ರಿ. ಮಳೆ ಇಷ್ಟು ಇದು ಆಗೈತ್ರಲ್ಲ, ಎಲ್ಲ ಥರದ್ದು ಕೂಡಿರ್ತೈತ್ರಿ ಇಲ್ಲಿ. ಮಮದಾಪುರದ ದೊಡ್ಡ ಸಂತೆ ರೀ. ಇಲ್ಲಿ ಸುತ್ತಮುತ್ತ ಹಳ್ಳಿಯವ್ರು ಎಲ್ಲರೂ ಬಂದಿರ್ತಾರೆ. ಬಿಜಾಪುರದವ್ರು ಅರ್ಬಿ ಅವ್ರು ಮಾರಕ್ಕೆ ಬಂದಿರ್ತಾರೆ, ಬ ಮತ್ತು ಕಾಯಿಪಲ್ಯ ತೊಗೊಂಡು ಬಂದಿರ್ತಾವೆ. ಇಷ್ಟು ಇದು ಇರ್ತೈತ್ರಿ. ಫ್ಯಾಕ್ಟ್ರಿ ಸೀಸನ್ದಾಗಂತೂ ಕಾಲು ಇಡಕ್ಕೆ ಜಾಗ ಇರಂಗಿಲ್ಲ, ಅಷ್ಟು ದನಿಗೆ ಇರ್ತೈತ್ರಿ ಸಂತ್ಯಾಗ. ಸಂತೆ ವಿಡಿಯೋ ಹೆಂಗೆ ಅನ್ಸಿತ್ತಂತ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೇನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ಹೊಸದಾಗಿ ಯಾರೆಲ್ಲ ಚಾನಲ್ ನೋಡಾಕತ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಅನ್ನೋದು ನನ್ನ ಕೋರಿಕೆ ನೋಡಿರಿ. ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿರಿ, ವಿಡಿಯೋ ಎಂಡ್ವರೆಗೆ ನೋಡಿ. ಹೊರಗಡೆ ಬರ್ತಾ ಇದ್ದೀವಿ ನೋಡಿರಿ. ಇಷ್ಟೆಲ್ಲ ಬೈಕ್ ಹಚ್ಚಿ ಒಳಗೆ ಒಳಗೆ ಸಂತ್ಯಾಗ ಹೋಗಿರ್ತಾರೆ. ಒಳಗೆ ಅಲ್ಲಿ ತೂ ದ ದನಗಳು ಓಡಾಡ್ತಿರ್ತಾರೆ. ಈ ಥರ ಎಲ್ಲ ಒಳಗಡೆನ ಹಚ್ಚಿಬಿಟ್ರಂದ್ರೆ ಜನ ಎಲ್ಲಿ ಓಡಾಡ್ಬೇಕತ್ತೆ. ಹೊರಗಡೆ ಈ ಥರ ವ್ಯವಸ್ಥೆ ಮಾಡಿರ್ತಾರೆ ನೋಡಿರಿ. ಸಂತೆ ಹೊರಗಡೆ ಬರಾಕತ್ತೀವಿ ರೀ. ನಮ್ಮ ಊರಿಗೆ ರೋಡಿಗೆ ಬರಬೇಕು ಅಂತ ನಾನು ಅಂದೆ. ನಮ್ಮ ಬ್ಯಾಂಕ್ನ್ಯಾಗ ರೊಕ್ಕ ಜಮಾ ಆಗ್ಯಾವು, ನಮ್ಮ ಚಿನ್ನು ಏನನ್ನಾಗತ್ರ ನಾ ತೆಗೆದು ಕೊಡಂಗಿಲ್ಲ, ನನ್ನ ಅದಾವ ರೊಕ್ಕ ಅಂತ ಅನ್ನಕತ್ರ ಅನ್ನಕತ್ತಾರ. ನಾನಂದೆ ನಿನಗೆ ನಲ್ವತ್ತು ಸಾವಿರ ರೂಪಾಯಿ ಹಾಸ್ಪಿಟಲ್ಗೆ ಹಾಕಿದ್ವಿ, ನಿನ್ಗೆ ಎರಡು ಸಾವಿರ ರೂಪಾಯಿ ಜಮಾ ಆಗ್ಯಾವು, ನಮ್ಮ ನಲ್ವತ್ತು ಸಾವಿರ ರೂಪಾಯಿ ನೀ ಕೊಡು, ನಿನ್ನ ನಿಮ್ಗೆ ನಿನಗಾದ್ರೆ ನಾವು ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅನ್ನೋಣ. ನನ್ನ ರೊಕ್ಕ ಅದಾವ, ನಾ ಯಾಕೆ ತೆಗೆಸ್ಕೊಡ್ಬೇಕಂತ ಒಳಗಡೆ ಹೋಗ್ತಾನೆ ಬಾಗ್ಲ ಹಿಕ್ಕೊಂಡು ನೋಡ್ರಿ ಇಲ್ಲಿ ಬೇಕಾದ್ರೆ. ನಾನು ಹೊರಗಡೆ ಬರಾತಿ ಹೊರಗೆ ಇಂದ ಬರಾತೀನಿ ರೀ, ನೀ ಬರಾಕೆ ಹೋಗಿ ಅವಂದ ನಂದು ಜಾಯಿಂಟ್ ಇತ್ತು ರೀ ಪಾಸ್ಬುಕ್, ಅದಕ್ಕೆ ನೀ ಬಂದೆ ಅಂದ್ರೆ ನನ್ಗೆ ಅಮೌಂಟ್ ಕೊಡ್ತಾರೆ ಅನ್ನೋದು ಅವ್ನ ಗ್ಯಾರಂಟಿ, ನೀ ಬರಾಕೆ ಹೋಗಬೇಡ ಅಂತ ಅನ್ನತ್ತಿದ್ರೆ ಅವ್ರ ಪಪ್ಪಾರ ಅಷ್ಟು ಅವ್ರಿಗೆ ಚ ಇದು ಮಾಡ್ಸಾಕತ್ತಿದ್ರು, ಚೆಕ್ ಮಾಡಾಕತ್ತಿದ್ರು. ಅಲ್ಲಿ ಬಂದು ಬರೋಣ ರೀ.
ಅವ್ರೇನಂದ್ರಿ, ಏನು ನಿಮ್ಮ ನಿಮ್ಮ ಮಮ್ಮಿ ಅದು ಬರ್ಲಿಕ್ಕೂ ನೀನು ಒಬ್ಬನೇ ಬಂದರು ಮೀರಿ ನಾವು ಸಹಿ ಮಾಡಿ ಕೊಡ್ತೀವತ್ತ ಅಂದಾರತ್ತೇಳಿ ಅವ್ರ ಅಪ್ಪಾರ ಹೇಳಾಕತ್ರಿ. ಆಯ್ತು, ನನ್ನ ಯಾಕೆ ಕರ್ಕೊಂಡು ಬಂದ್ರಿ ಸುಮ್ಮ ಸುಮ್ಮನೆ, ನೀವು ಅಷ್ಟೇ ತೊಗೊಂಬರ್ತಿದ್ರಲ್ಲ ಸಂತೆ ಅನ್ನಕತ್ತೀರಿ. ನಾನು ನಮ್ಗೆ ಗೊತ್ತಾಗಂಗಿಲ್ಲ ಕಾಯಿಪಲ್ಯನ ಹತ್ರ ಬ್ಯಾಂಕಿನಾಗ ನೋಡಿರಿ, ಇದು ಕೆನರಾ ಬ್ಯಾಂಕ್ ಐತ್ರಿ. ಕೆನರಾ ಬ್ಯಾಂಕ್ ಐತ್ರಿ. ಹೆಂಗಂದ್ರೆ ಪಾಸ್ಬುಕ್ ಮ್ಯಾಗ ನಾಯಿ ಚಿತ್ರ ಐತ್ರಿ. ನನಗೆ ಫಸ್ಟ್ ಈಗ ಆಲ್ಮೋಸ್ಟ್ ಎಲ್ಲ ಬ್ಯಾಂಕ್ಗಳ್ದು ಗೊತ್ತಿತ್ತು ರೀ. ಜ ಇದು ಅನಿಸ್ತು ಯಾರೇ ಕೇಳ ನನಗೆ ಏನು ಅಂತಿದ್ದೆ ಅಂದರೆ ನಾಯಿ ಬ್ಯಾಂಕ್ ಐತೆ ಅಂತ. ನಾನು ನಾಯಿ ಬ್ಯಾಂಕ್ ಅಲ್ಲ, ಅದು ಕೆನರಾ ಬ್ಯಾಂಕ್ ಐತೆ ಅಂತೇಳಿ ಅಂತಿದ್ರು. ಆದ್ರೆ ನನಗೆ ಪಾಸ್ಬುಕ್ ಮ್ಯಾಗ ಚಿತ್ರ ನಾಯಿ ಚಿತ್ರ ಐತ್ರಲ್ಲ, ನಾಯಿ ಚ ನಾಯಿ ಬ್ಯಾಂಕ್ ಐತಿ ಅಂತೇಳಿ ಹಿಂಗೆ ಜಾಸ್ತಿ ಅಂತಿದ್ರು ನೋಡಿರಿ. ಎಲ್ಲರಿಬ್ಬರು ಅಪ್ಪ ಮಗ ಇಬ್ಬರು ಕೂಡಿಸಿ ಅಲ್ಲಿ ಇದು ಮಾಡಾಕತ್ತ ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ ರೀ. ಬ್ಯಾಂಕ್ನಾಗ ಮಾಡಬೇಕು ಮಾಡಬಾರ್ದು ಗೊತ್ತಿಲ್ಲ ರೀ, ನಾನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ ರೀ.
ಮನೆಗೆ ನೋಡ್ರಿ ಪಾಸ್ಬುಕ್ ನಮ್ಮ ಚಿನ್ನದು ಇದನ್ನ ಬದಲಾಸಿ ಈ ಹೊಸದ್ ಕೊಟ್ರ ನೋಡ್ರಿ ಈ ಸಲ. ಮತ್ತೆ ಹೊಸದ್ ಕೊಟ್ರಿ. ಇದು ಹಳೇದೈತಿ, ಇದು ಹೊಸದ್ರಿ. ಏನೇನೆಲ್ಲ ತಂದಿನಂತ ತೋರಿಸ್ತೀನಿ ಬರ್ರಿ ಸಂತಿ. ನೋಡ್ರಿ, ಇದು ಒಂದ ಸಬ್ಬಸ್ಗಿ ಪಲ್ಯ ಒಂದೇ ತಂದೀನ್ರಿ. ಇವ್ರು ಯಾರು ತಿನ್ನಂಗಿಲ್ರಿ ಜಾಸ್ತಿ ಸಬ್ಬಸ್ಗಿ ಪಲ್ಯ. ಮತ್ತೆ ಇದು ಒಂದು ಮೆಂತೆ ಕೊತ್ತಂಬರಿ ಕೆಳಕುಚ್ಬೇಕು, ಕೊತ್ತಂಬರಿ ಸೂಟ್ ತಂದೇನ್ರಿ ಇದೊಂದ. ಮತ್ತೇನೇನೆಲ್ಲ ತಂದಿನ ಅಂತ ತೋರಿಸ್ತೀನಿ ನೋಡ್ರಿ. ಇವ ಅರ್ಧ ಕೆ ಜಿ ಬ್ರೆಡ್ ರೀ, ನಲ್ವತ್ತು ರೂಪಾಯಿ ರೀ. ಇವು ವಡಾಪಾವ್ ಮಾಡ್ಬೇಕಂತೇಳಿ ಹಸಿ ಬ್ರೆಡ್ ತೊಗೊಂಬಂದಿ ನೋಡ್ರಿ. ಇವನ್ನ ಹಸಿ ಬ್ರೆಡ್ ತೊಗೊಂಬಂದ್ರಿ, ಇವಕ್ಕೆ ಇಪ್ಪತ್ತು ರೂಪಾಯಿ ರೀ. ಇವು ಮಾವಿನಕಾಯಿ ಮಾವಿನ ಹಣ್ಣು ತೊಗೊಂಬಂದಿ ನೋಡ್ರಿ ಇವನ್ನ, ಗೋಯದ ಮಾವಿನಕಾಯಿ. ಬಜ್ಜಿ ನಮ್ಮ ಕುಮಾರ್ಗ ತರೋದಾಗ್ಲಿಲ್ರಿ ಅಲ್ಲಿ ಅಂಗಡ್ಯಾನು, ಮನೆಗೆ ವಡಾಪಾವ್ ಮಾಡ್ದೈತ್ರಿ. ಅದಕ್ಕೆ ಗೋಯ ಮಾವಿನಕಾಯಿ ತಂದಿ ನೋಡ್ರಿ. ಐವತ್ತು ರೂಪಾಯಿ ಕೊಟ್ಟ. ಐವತ್ತು ರೂಪಾಯಿಕ ಆರು ಮಾವಿನಕಾಯಿ ಕೊಟ್ಟಾರ ನೋಡ್ರಿ. ಐದು ಕೊಡಾಕತ್ತಿದ್ರಿ ಅವರು, ಒಂದ್ ಕೊಡ್ರಿ ಇನ್ನೊಂದನ, ಇದು ಒಂದು ಎಕ್ಸ್ಟ್ರಾ ಕೊಟ್ಟಾರ ನೋಡ್ರಿ ಸಣ್ಣದು. ಇದು ಒಂದ ಎಕ್ಸ್ಟ್ರಾ ಕೊಟ್ಟಾರಿ. ಆರು ಮಾವಿನಕಾಯಿ ನೋಡ್ರಿ. ಮಾವಿನ ಹಣ್ಣು ಸೀಸನ್ ರಲ್ಲ ಈಗ, ಗೋಯದ ಮಾವಿನಕಾಯಿ ತಂದಿನ್ರಿ. ಅವ್ರದ್ದು ಅಪ್ಪನ ಮಾವಿನಕಾಯಿ ತೊಗೊಂಬರ್ಬೇಕಂದ್ರೆ ಹುಳ ಆಗಿರ್ತಾರೆ ಅದ್ರೊಳಗ. ಇವನ್ನ ಸುರಿತೀನಿ ರೀ. ಕಾಯಿಪಲ್ಯ ಐತಿದು, ಲೇಟ್ ಆಗ್ತೈತ್ರಿ, ಹೋಗ್ಬೇಕ್ರಿ ಅಂಗಡಿಗಿನ. ಅಂಗಡಿ ಗಿರಾಕಿ ಒಂದ್ ಬರ್ಲಾಕತ್ತಾವ್ರಿ ಅಲ್ಲಿ. ಅವ್ರು ಎಷ್ಟೋ ತಂದಿನ್ರಿ ಕಾಯಿಪಲ್ಯ ಎಲ್ಲ. ಮಳಿಗಿ ನೀ ಮಳಿ ನೀರು ನಿಂತು ಕೊಳತಂಗ ಆಗಿತ್ರಿ, ಅದಕ್ಕೆ ಭಾಳ ತರ್ಲಿಲ್ರಿ. ಮತ್ತೆ ತಾಜಾ ತೊಗೊಂಬರ್ಲಾಕ ಬರ್ತೈತಿ ಅಂತ ಹೇಳಿ. ನಾಲ್ಕು ಬದ್ನಿಕಾಯಿ ಪಾವು ಕೆ ಜಿ. ಗೆಣಸಿನ ಗೆಣಸು ತೊಗೊಂಬಂದಿ ನೋಡ್ರಿ. ಇಪ್ಪತ್ತು ರೂಪಾಯಿ ಕೆ ಜಿ ಐತ್ರಿ ಗೆಣಸ, ಕೆಂಪು ಗೆಣಸ. ಒಂದು ದೀಡ್ ಕೆ ಜಿ ಬಟಾಟಿಕಾಯಿ ತೊಗೊಂಬಂದೀನಿ ರೀ. ಬಟಾಟಿ ರೇಟ್ ಇಳ್ದೈತೆ ನೋಡ್ರಿ, ಅದಕ್ಕೆ ವಡಾಪಾವ್ ಮಾಡ್ಬೇಕತ್ತೆ ಬಟಾಟಿಕಾಯಿ ತೊಗೊಂಬಂದೀನಿ ರೀ. ಮೂವತ್ತು ರೂಪಾಯಿ ಕೆ ಜಿ ಅದಾವ್ರಿ ಬಟಾಟಿ. ದೀಡ್ ಕೆ ಜಿ ತೊಗೊಂಬಂದೀನಿ ರೀ ಬಟಾಟಿ. ಟಮಾಟಿ ಹತ್ತು ರೂಪಾಯಿ ಕೆ ಜಿ ನೋಡ್ರಿ ಟಮಾಟಿ. ದೀಡ್ ಕೆ ಜಿ ಟಮಾಟಿ ಹತ್ತು ರೂಪಾಯಿದು ಒಂದು ಕೆ ಜಿ ರೀ. ಅವು ಒಂದೊಂದು ಮೆತ್ತಗಾಗ್ಯಾವ ರೀ. ಮಳಿಗೆ ರೀ ಎಲ್ಲ ನೀರ ನಿಂತು ಕೊಳ್ತಾವ. ಮೆಣಸಿನ್ಕಾಯಿ ಪಾವು ಕೆ ಜಿ ರೀ, ಇಪ್ಪತ್ತು ರೂಪಾಯಿ ಹಸಿ ಮೆಣಸಿನ್ಕಾಯಿ. ಇಷ್ಟೆಲ್ಲ ತೊಗೊಂಬಂದೀವಿ ನೋಡ್ರಿ.
ಬಂದ್ ಮಾಡ್ತಾ ಮಾಯಿ ಮಾವಿನಕಾಯಿ ತೋರನ್.
ನೋಡಿ ಸ್ನೇಹಿತರೆ, ಮಾವಿನಕಾಯಿ ತಿಂದು ಕಾಮನ್ ಬಿಲ್ ಬಿದ್ದೈತ್ರಿ. ಮಾವಿನಕಾಯಿ ತಿಂದು ಬಂದೀವಿ ರೀ. ಅಂಗಡಿ ತೆರೆದ್ಬೇಕು ಅನ್ನೋದ್ರಾಗನ ಮಳೆ ನಿಂತು ಒಂದು ಸ್ವಲ್ಪ ಜಿಟಿ ಜಿಟಿ ಮಳೆ ಬಂದಂಗೆ ಮಳೆ ನಿಂದ್ರನ ಕಾಮನ್ ಬಿಲ್ ಬಿದ್ದೈತೆ ನೋಡ್ರಿ, ಎಷ್ಟು ಚಂದ ಕಾಣತೈತಿ ಕಾಮನ್ ಬಿಲ್. ನಮ್ಮ ಅತ್ತಿ ಕೂತಿದ್ರು ಅಂಗಡಿ ಮುಂದೆ. ಇನ್ನೇನು ಕಾಮನ್ ಬಿಲ್ ಬಿತ್ತಾಳ, ಇನ್ನು ಮಳೆ ಆಗಂಗಿಲ್ಲ, ಹೋಯ್ತು ಮಳೆ ಅಂತ ಅನ್ನಕತ್ರಿ. ಹಿಂಗೆ ಥರ ಎಲ್ಲ ಕಾಮನ್ ಬಿಲ್ ಬಿದ್ದರೆ ಮಳೆ ಕಡಿಮೆ ಆಗ್ತೈತೆ ಅಂತ ಹಳ್ಳಿ ಕಡೆ ಅನ್ನೋದು ಸಂಪ್ರದಾಯ ನೋಡ್ರಿ. ನಮ್ಮ ಅತ್ತೆ ಅನ್ಕೋತ ಕೂತಿದ್ರು, ಕಟ್ಟಿ ಮ್ಯಾಗ ಕೂತಿದ್ರು. ಆಕಿದ ಅವು ನಮ್ಮ ಅತ್ತಿದೇನು ವಿಡಿಯೋ ಮಾಡಿಲ್ಲ ರೀ. ಕಾಮನ್ ಬಿಲ್ನ ಜೂಮ್ ಹಾಕಿ ತೋರ್ಸಾಕತ್ತಿ ನೋಡ್ರಿ. ಆಡ ಕಟ್ಟಿದ್ದೀವಿ, ಮಳೆ ಬರ್ತೈತಿ ಅಂತ ಆಡ ಕಟ್ಟಿದ್ರೆ ಈ ಥರ ಒಮ್ಮೆ ಚಳ್ಳನೆ ಬಿಸಿಲು ಬಿದ್ದು ಬಿಡ್ತ್ರೆ. ನಾನು ಬಟ್ಟೆ ಹೊಲಿಬೇಕು ರೀ, ಬ್ಲೌಸ್ ಇವತ್ತು ಎರಡು ಬ್ಲೌಸ್ ಮುಗಿಸ್ಬೇಕು ಅನ್ನುವಂಥ ಪ್ಲ್ಯಾನ್ ಐತ್ರಿ. ನಾಲ್ಕು ಗಂಟೆ ಆಗೈತೆ ಖರೆ, ಅದು ಸಂಜೆ ಒಂದು ಸ್ವಲ್ಪ ಜಲ್ದಿ ಆಗ್ತೈತೆ ನನಗೆ. ಚಂತನಕ್ಕಿಂತಲೂ ಸಂಜೆ ಹೊಲಿದನ ನನಗೆ ಇಷ್ಟ ಬಾರಿ. ನಮ್ಗೆ ಅಂಗಡಿ ಒಳಗೆ ಯಾರು ಕೂತಿರ್ತಾರೆ ಅವ್ರು ನೋಡ್ಕೋತಿರ್ತಾರೆ ನೋಡ್ರಿ. ಈಗ ಹೊಲ್ದೀನಿ ರೀ ಬ್ಲೌಸ. ಬ್ಲೌಸ ಒಬ್ರು ಸಿಸ್ಟರು ಇದನ್ನು look Savitri sister look look turner ಕೊಡ್ಸಿದ್ದೇನೆ ರೀ ಮೊನ್ನೆ ಅವ್ರಿಗೆ. ಹೆಂಗೆ ಮಾಡ್ಬೇಕು ರೀ ಸಿಸ್ಟರ್ ಇದಕ್ಕೆ ಕಸಿ ಹಾಕೋದು ಗೊತ್ತಿಲ್ಲ ರೀ ಅನ್ನಕತ್ರಿ. ಸಿಸ್ಟರ್ ನೋಡಿರಿ, ನಿಮಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ಇದನ್ನು ಕಸಿ ಸ್ಟೇಟರ್ ಮಾಡ್ಕೋದು ಅಂದ್ರೆ ಕ್ರಾಸ್ ಮ್ಯಾಗ ಮಾಡ್ಕೊಂಡ್ರೆ ಭಾಳ ಈಜಿ ಸರಿತೈತಿ. ನನ್ಗೆ ಬಟ್ಟೆ ಕಡಿಮೆ ಐತ್ರಿ, ಇವ್ರು ಡಿಸೈನ್ ಮಾಡಿದೆ ಬ್ಲೌಸ, ಅದಕ್ಕೆ ಸ್ಟೇಟಾಗಿ ಉಳ್ದಿದ್ರೆ ಸ್ವಲ್ಪ ಸ್ಟೇಟ ಮಾಡಿ ಅದನ್ನು ಕಸಿ ಹೊಲ್ಸ್ಕೊಳಕತ್ತೀನಿ ನೋಡಿರಿ. ಈಜಿ ಬಾರಿ ಇದು ಒಂದು ಲುಕ್ ಟರ್ನರ್ ಇತ್ತಂದ್ರೆ ರೀ ಮನೆ ಒಳಗೆ ನಮ್ಗೆ ಕೆಲಸ ಸ್ವಲ್ಪ ಸ್ವಲ್ಪ ಕಡಿಮೆ ಆದಂಗೆ ಆಕೈತೆ ನೋಡಿ. ಟೈಲರಿಂಗ್ ಕೆಲಸ ಮಾಡೋರಿಗೆ ಅನುಕೂಲ ಆಗ್ತೈತೆ ರೀ. ರೇಟ್ ಏನು ಭಾಳ ಕಡಿಮೆ ರೀ, ಆದರೆ ಇದ್ರದಿಂದ ತುಂಬಾ ಮುಖ್ಯ ಐತೆ ನೋಡಿರಿ. ಕೆಲಸ ಜಲ್ದಿ ಆಗ್ತೈತೆ ರೀ. ಮನೆಗೆ ಹೋಗಿ ವಡಾಪಾವ್ ಮಾಡ್ಬೇಕು ಅನ್ನೋದೈತ್ರಿ, ಏನಾಗ್ತೈತೆ ಗೊತ್ತಿಲ್ಲ ರೀ. ಇದು ಒಂದು ಬ್ಲೌಸ್ ಮುಗ್ದೈತ್ರಿ, ಇನ್ನೊಂದು ನನಗೆ ಬ್ಲೌಸ್ ಹೊಲಿಬೇಕಂತ ಅನ್ನೋದೈತ್ರಿ. ಮದ್ವೆ ಅದಾವೆ ರೀ ನಾಳೆ, ಎರಡು ಮದ್ವೆ ಅದಾವೆ ರೀ. ಶನಿವಾರ ಒಂದು, ಶುಕ್ರ ಶುಕ್ರವಾರ ಒಂದು, ಶನಿವಾರ ಇಲ್ಲ ರೀ, ಶನಿವಾರ ಒಂದು, ಶುಕ್ ರವಿವಾರ ಒಂದು ಮದುವೆ ಐತ್ರಿ. ಶುಕ್ರವಾರ ದಿನ ಹಂದ್ರಗಂಬ ಐತ್ರಿ. ಹಂದ್ರಗಂಬಕ್ಕೆ ಹೇಳಿ ಹೋಗ್ಯಾರ ಅವರು. ಅದಕ್ಕೆ ನಾಳೆ ಮತ್ತೆ ಹಂದ್ರಗಂಬಕ್ಕೆ ಹೋಗ್ಬೇಕು ರೀ. ಬಳೆ ಉಟ್ಕೊಳ್ಳೋದು, ಅಲ್ಲಿ ಅಡ್ಗೆ ಮಾಡಿರ್ತಾರೆ, ಊಟ ಮಾಡಿ ಬರೋದು, ಈ ಥರ ಹಳ್ಳಿ ಕಡೆ ಸಂಪ್ರದಾಯ ಇರ್ತೈತೆ ರೀ. ಎಲ್ಲನೂ ನೋಡ್ಕೋಬೇಕು ನಮ್ಮ ಕೆಲಸ ಮಾಡ್ಕೋತನ. ನಾನು ಟೈಲರಿಂಗ್ ಕೆಲಸ ಮಾಡ್ಕೋತ ಎಲ್ಲ ಕಡೆ ಹೋಗೋದಾಯಿತು, ಸಂತೆ ಆಯಿತು, ಎಲ್ಲನೂ ನಾವೇ ಒಬ್ಬರೇ ಮೇಂಟೈನ್ ಮಾಡ್ಕೊಳ್ಳೋದಾಗ್ತೈತೆ ರೀ. ಸ್ವಲ್ಪ ನನಗೆ ಟೀಚಿಂಗ್ದು ಲೇಟ್ ಆಗ್ತೈತೆ ನೋಡಿರಿ ಹೊಲಿದು ಕೊಡೋದು. ಅದಕ್ಕೆ ನೋಡಿರಿ ಯಾವ ಥರ ಹೊಳ್ತೈತೆ ರೀ ಕಸಿ, ಭಾಳ ಈಜಿ ಹೊಳ್ತೈತೆ ರೀ. ಸ್ವಲ್ಪ ಕ್ರಾಸ್ ತೊಕ್ಕೋಬೇಕು ನಾವು. ಕ್ರಾಸ್ ತೊಕ್ಕೊಂಡಿವಂದ್ರೆ ರೀ, ಮೂಲಿ ಕ್ರಾಸ್ ತಕ್ಕೊಂಡಿವಂದ್ರೆ ಜಲ್ದಿ ಹೊಳತೈತೆ ರೀ. ಸ್ಟೇಟ್ ಅನ್ನೋಣ ಸ್ವಲ್ಪ ತಟ್ಟಿಸ್ದಂಗೆ ಆಗ್ತೈತೆ ರೀ. ಅದು ಕಾಟನ್ ಅರ್ಬಿ ಅಂತೂ ಇಷ್ಟು ನೀಟ್ ಬರ್ತಾವೆ ರೀ, ಇದ್ರೊಳಗೆ ಅಷ್ಟು ನೀಟ್ ಬರ್ತಾವ್ರೆ ಕಾಟನ್ ಅರ್ಬಿ. ಹಾಗೆ ಸ್ಲಿಕ್ ಸಿಲ್ಕ್ ಅರ್ಬಿ ಅದಂತೂ ಇಷ್ಟು ಚಂದ ಬರ್ತೈತೆ ರೀ. ಒಂದು ಸ್ವಲ್ಪ ನೆಟ್ ಅರ್ಬಿ ಮತ್ತು ಸ್ಟೇಟ್ ತಕ್ಕೊಂಡೇವು ಅಂದ್ರೆ ಸ್ವಲ್ಪ ಲೇಟ್ ಆಗ್ತೈತೆ. ಲೇಟ್ ಆಗ ತೆಗಿಲಾಕ ಅಷ್ಟೇ ಲೇಟ್ ಆಗ್ತೈತೆ ಅನ್ನೋದು. ನಾನು ಇವಾಗ ಸ್ಟೇಟ್ ಕಟ್ ಮಾಡ್ಕೊಂಡಿದ್ದು ಅರ್ಬಿ ಐತ್ರಿ ಇದು, ಅದಕ್ಕೋಸ್ಕರ ಲೇಟ್ ಆಗಾಕತ್ತೈತಿ. ಇಲ್ಲಾಂದ್ರೆ ಒಂದು ನಿಮಿಷ ಕೂಡ ಹತ್ತಂಗಿಲ್ಲ ರೀ. ಕಸಿ ಮಾಡ್ಕೋದಷ್ಟೇ ಲೇಟ್, ನಮ್ಗೆ ತೆಗಿಲಕ್ಕ ಅವಸರ ಭಾಳ ಆಗ್ತೈತೆ ನೋಡಿರಿ. ನಾನು ಇನ್ನೊಂದು ಮಾಡಿ ತೋರಿಸ್ತೀನಿ ಬೇಕಾದ್ರೆ ನಿಮ್ಗೆ. ನೋಡಿರಿ ಇಲ್ಲಿ ಯಾವ ಥರ ಹೊಂಟ್ತೈತ್ರಿ, ಎಷ್ಟು ಸಣ್ಣದಾಗಿ ಬರ್ತೈತೆ ನೋಡಿರಿ. ಬೇಕಾದ್ರೆ ರೀ ಒಂದು ಸು ದಪ್ಪ ಡಬ್ನ ಡಬಣ ಇರ್ತೈತ್ರಲ್ಲ, ಅದಕ್ಕಿಂತಲೂ ಸಣ್ಣ ಹೊಂಟೈತೆ ನೋಡಿ. ಇವಾಗ ಹಾಕ್ದ ಸೇರಿಸ್ತಾ ಐತಿ ನೋಡಿರಿ. ಒಂದು ಸೈಡ್ದ ಹಿಂಗೆ ಸ್ಟೇಟ್ ಒಳಗಡೆ ಒತ್ತಿ ಈ ಕಡೆ ತೊಗೊಂಡು ಬಂದುಬಿಟ್ಟು ಈ ಕಡೆ ತೊಗೊಂಡು ಬಂದುಬಿಟ್ಟು ಒಂದು ಸ್ವಲ್ಪ ಅದಕ್ಕೆ ಮ ಚೂಪಂಗಿ ಕೊಟ್ಟಾರಿ, ತ ಸೂಜಿ ಥರ ಕೊಟ್ಟಾರಲ್ಲ ಅದು ಕ್ರಾಸ್ ಮ್ಯಾಗ ಆ ಸೂಜಿ ಒಳಗಡೆ ಸೇರಿಸ್ಬಿಟ್ಟು ಲಾಕ್ ಇರ್ತೈತೆ ರೀ. ಲಾಕ್ ಹಾಕಿಬಿಟ್ಟು ನಾವು ಈ ಕಡೆಯಿಂದ ಜಗ್ಬಿಟ್ಟಿವಂದ್ರೆ ಅದು ಲಾಕ್ ಹಿಡ್ಕೊಂಡಿರ್ತೈತಲ್ಲ, ಏನೂ ಅರ್ಬಿ ಇದು ಆಗಂಗಿಲ್ಲ, ಜಲ್ದಿನ ಹೊಳ್ತೈತೆ ನೋಡಿರಿ. ನಾವು ಬೇಗ ತೆಗಿಬೋದು, ಹಾಕೋದಷ್ಟೇ ಲೇಟ್ ರೀ, ತೆಗಿಲಾಕಂತೂ ಇಷ್ಟು ಈಜಿ ಆಗ್ತೈತ್ರಿ. ಇವತ್ತಿನ ವಿಡಿಯೋ ಎಷ್ಟು ಇಷ್ಟ ಆಗ್ತೈತೆ ಅನ್ಕೋತೀನಿ ನೋಡಿರಿ. ಲುಕ್ ಟರ್ನರಿಂದ ಎಷ್ಟೆಲ್ಲ ಉಪಯೋಗ ಐತ್ರಿ. ಕೇವಲ ಐವತ್ತು ರೂಪಾಯಿ ನಾವು ಖರ್ಚು ಮಾಡಿ ಒಂದು ಸಲ ತಂದಿಟ್ಟಿವಿ ಅಂದ್ರೆ ಅದನ್ನು ಜ ಚಲೋ ತಂಗೆ ವಾಪರ್ಸ್ತೀವಿ ಅಂದ್ರೆ ಚಲೋ ಬರ್ತಾವೆ ರೀ. ಇಲ್ಲಾಂದ್ರೆ ಮಳೆ ಮುಂದಿನ ಕಟ್ ಆಯ್ತಂದ್ರೆ ಉಪಯೋಗ ಇಲ್ಲ ರೀ. ಸೈಕಲ್ ಕಡ್ಡಿಲೇನು ಮಾಡ್ಬೋದು, ಸೈಕಲ್ ಕಡ್ಡಿಲೆ ಅಂದ್ರೆ ನಾನು ಮಾಡಿಲ್ಲ ರೀ, ದಾರ ಜಾಸ್ತಿ ಮಾಡ್ತಿದ್ದೆ ನಾನು. ಇದನ್ನು ತೊಗೊಂಡು ಬಂದು ಒಂದೂವರೆ ವರ್ಷ ಆಯ್ತು ರೀ ನಾನು ಇದನ್ನು ತೊಗೊಂಬಂದು. ಇದ್ರ ಮ್ಯಾಗನ ಜಾಸ್ತಿ ಇದು ಮಾಡ್ತೀನಿ ರೀ. ಮನೆಗೆ ಹೋಗ್ಬೇಕು ರೀ, ಕೀಲಿ ತೊಗೊಂಬಂದು ಹ್ಯಾ ಇಟ್ಟಾರ ನೋಡಿರಿ. ಕೀಲಿ ತೊಗೊ ಮಮ್ಮಿ ಹೋಗು ಮ ಹೋಗುಣ ಬರ್ರಿ ಅಂತ ಅನ್ನಕತ್ತಿದ್ರೆ ಅವರು ಅವ್ರ ಪಪ್ಪ ಅವರು ಹೋಗಿ ಮತ್ತೆ ಸಂತೆ ಮಾಡ್ಕೊಂಬಂದ್ರಿ. ಅಂಗಡಿ ಸಂತೆ ಅಲ್ಲಿ ಮಮದಾಪುರ್ದಾಗ ಸಿಗಂಗಿಲ್ಲ ರೀ ಅಂಗಡಿ ಸಂತೆ. ಹೋಗಿ ಬಿದ್ರಿ ಪ್ಲಾಟಿಗೆ ಹೋಗಿ ತೊಗೊಂಡು ಬಂದ್ರೆ ಅಲ್ಲಿ ಹೋಲ್ಸೇಲ್ ಅಂಗಡಿ ಅದಾವ್ರೆ. ತೊಗೊಂಬಂದು ಹೋಗುಣ ಬರ್ರಿ ನಮ್ಮ ಮನೆಗೆ ಲೇಟ್ ಆಗ್ಲತ್ತೈತೆ ಅಂತ ನಮ್ಮ ಮನ್ಯಾನವ್ರು ಅನ್ನತ್ತೀರಿ. ಮನೆಗೆ ಹೋಗಿ ಅಡ್ಗೆ ಮಾಡಬೇಕು, ಯಾವಾಗ ಮಾಡ್ತೀವೋ ಎಷ್ಟು ಇವತ್ತು ಸಂತ್ಯಾಗ ಅಡ್ಡಾಡಿ ಬಂದ ರಗಡಾಗಿಲ್ಲ ನಿನಗೆ ಬಿಟ್ಟು ಬಿಡುಲ್ಲ ಹೊಲಿದನ್ನತ್ತೀರಿ. ಮದುವೆ ಐತ್ರಿ ಇಲ್ಲ ನಾಳೆ ಹಂದ್ರಗಂಬ ಐತ್ರಲ್ಲ, ಅವ್ರು ಒಯ್ಯೋರು ಅದಾರ. ಎಷ್ಟೊತ್ತಿದ್ರು ಬ್ಲೌಸ ಮುಗಿಸಿ ಕೊಡಬೇಕ್ರಿ, ಅದನ್ನು ನನಗೊಂದು ಹೊಲ್ಕೋಬೇಕತ್ತೀನಿ ರೀ ಅಂತ ಅನ್ನತ್ತಿದ್ದೆ. ನಾ ಮತ್ತೆ ಒಂದು ತಾಸು ಕೂತ್ರಿ ಒಂಬತ್ತು ಗಂಟೆಗೆ ಬಂದೀವಿ ರೀ ಮನೆಗೆ ಇವತ್ತು. ಒಂಬತ್ತಕ್ಕೆ ಒಂದು ಎರಡು ನಿಮಿಷ ಕಡಿಮೆ ಇತ್ತು, ಮೂರು ನಿಮಿಷ ಕಡಿಮೆ ಇತ್ತು ರೀ. ಭಾರ್ಗವಿ ಧಾರಾವಾಹಿ ಮುಗಿಲಕ್ಕೆ ಬಂದಿತ್ತು ರೀ. ಚಂದ ಭಾಳ ಇತ್ತು ಧಾರಾವಾಹಿ, ಮಿಸ್ ಮಾಡ್ಕೊಂಡೆ ಅನ್ನತ್ತಿದ್ದೆ ನೋಡಿರಿ. ಎಷ್ಟು ಚಂದ ಆಯ್ತು ನೋಡಿರಿ ಬ್ಲೌಸ್ ಇದು. ಮುಗೀತು ನೋಡಿರಿ. ತೋಳಿಗೆ ಡಿಸೈನ್ ಮಾಡಿನೂ ಹಿಂದೆ ಕಸಿ ನೋಡಿರಿ ಎಷ್ಟು ನೀಟಾಗಿ ಕೂತಾವ. ಸ್ಟೋನ್ ಲೇಸ್ ಹಚ್ಚೀನ್ರೆ. ಮನೆಗೆ ಬಂದು ಅವ್ರಿಗೆ ಬಜ್ಜಿ ಮಾಡಿಕೊಟ್ಟೆ ರೀ. ಬಜ್ಜಿ ವಿಡಿಯೋ ಅಂತೂ ನನಗೆ ಮಾಡೋಕ್ಕಾಗಲಿಲ್ಲ ರೀ. ಮೊನ್ನೆ ಮಾಡಿದ್ದನ ಮಾ ಬಜ್ಜಿ ವಿಡಿಯೋ ಮಾಡಿದ್ದೆ, ಏನು ಪದೇ ಪದೇ ಅದನ್ನೇ ಮಾಡೋದತ್ತೆ ಮಾಡಲಿಲ್ಲ ನೋಡಿರಿ. ಮನೆಗೆ ಬಂದು ಬಜ್ಜಿ ಮಾಡಿಕೊಟ್ಟೆ ರೀ ಒಟ್ರಿಗೆ. ಮಧ್ಯಾಹ್ನ ಅನ್ನ ಸಾಂಬಾರಿತ್ತು, ಅನ್ನ ಸಾಂಬಾರು ಖಡಕ್ ರೊಟ್ಟಿ ಇದ್ದು ರೀ. ಯಾರು ರೊಟ್ಟಿ ತಿನ್ನೋರು ತಿಂತಾರೋ, ಅನ್ನ ಸಾಂಬಾರು ಹಾಕೊಂಡು ತಿನ್ನೋರು ತಿಂತಾರೋ. ಬಜ್ಜಿ ಅನ್ನ ಸಾಂಬಾರು ಮಾಡಿಬಿಟ್ಟೆ ನೋಡಿರಿ. ಬ್ಲೌಸ್ ನೋಡಿರಿ ಎಷ್ಟು ನೀಟ್ ಕಾಣಕತ್ತೈತಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವಿಡಿಯೋದಾಗ ನಿಮ್ಮ ಜೊತೆ ಅಲ್ಲಿ ಮ.
ಹಂದ್ರಗಂಬಕ್ಕೆ ಹೋಗಿದ್ದ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ರೀ ನಾಳೆಗೆ. ನೋಡೋಣ ರೀ ಹೆಂಗೆ ಹೆಂಗೆ ಆಗ್ತೈತೆ. ನಾಳಿನ ವಿಡಿಯೋನ ನಿಮಗೂ ಶೇರ್ ಮಾಡೋದಾದ್ರೆ ಮಾಡ್ತೀನಿ. ಸ್ಟೋನ್ ಲೇಸ್ ಹಚ್ಚಿನ್ರ ತುಂಬಾ ಸಖತ್ತಾಗಿ ಕಾಣ್ತೈತೆ. ರೇಷ್ಮೆ ಶಿ ಸೀರೆ ತುಂಬಾ ಜಾಸ್ತಿ ರೇಟಿಂದ ಐತ್ರಿ ಇದು. ವರ್ಕ್ ಮಾಡಕತ್ರಿ ತಂದಿದ್ರೆ ನಾನು ವರ್ಕ್ ಮಾಡೋ ಮಷಿನ್ ಇನ್ನೂ ತಂದಿಲ್ಲ ನಾನು ಮತ್ತೆ.